ದೀಪಾವಳಿ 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 ದೀಪಾವಳಿ. ದೀಪದೀಪದೀಪವೆಂದು ದೀಪಕಿಷ್ಟು ತೈಲವೆರೆದು ದೀಪದಿಂದ ದೀಪ ಬೆಳಗಿ ದೀಪಾವಳಿ. ದೀಪದೀಪದೀಪವೆಂದು ದೀಪಕಿಷ್ಟು ತೈಲವೆರೆದು ದೀಪದಿಂದ ದೀಪ ಬೆಳಗಿ ದೀಪಾವಳಿ. ದೀಪದಿಂದ ದೀಪ ಬೆಳಗಿ ದೀಪಾವಳಿ. ಕೋಪತಾಪವೆಲ್ಲ ಕಳೆದು ಹೃದಯದೊಲವು ಜನರ ಬೆಸೆದು ಕೂಡಿ ಹಾಡಿ ಬಾಳಲಿಂದು ದೀಪಾವಳಿ. ಕೋಪತಾಪವೆಲ್ಲ ಕಳೆದು ಹೃದಯದೊಲವು ಜನರ ಬೆಸೆದು ಕೂಡಿ ಹಾಡಿ ಬಾಳಲಿಂದು ದೀಪಾವಳಿ. ಕೂಡಿ ಹಾಡಿ ಬಾಳಲಿಂದು ದೀಪಾವಳಿ. ಆಹಾ ದೀಪಾವಳಿ, ಓಹೋ ದೀಪಾವಳಿ. ಕಪ್ಪು ಮೋಡ ಮಾಯವಾಗಿ ಗುಡುಗು ಮಿಂಚು ಶಾಂತವಾಗಿ ನೀಲನಭದ ಭಿತ್ತಿಯಲ್ಲಿ ದೀಪಾವಳಿ. ನೀಲನಭದ ಭಿತ್ತಿಯಲ್ಲಿ ದೀಪಾವಳಿ. ಹಗಲಿಗೊಂದು ದೀಪವಿಟ್ಟು ಲೋಕಕದುವೆ ಬೆಳಕ ಕೊಟ್ಟು ಮುಟ್ಟದಿರುವ ಜುಟ್ಟನಿಟ್ಟ ದೀಪಾವಳಿ. ಮುಟ್ಟದಿರುವ ಜುಟ್ಟನಿಟ್ಟ ದೀಪಾವಳಿ. ಆಹಾ ದೀಪಾವಳಿ, ಓಹೋ ದೀಪಾವಳಿ. ಧರೆಯ ಸುಖದ ರಾತ್ರಿಗಾಗಿ ಮರೆಯಲಿದ್ದು ತೂಗಿ ತೂಗಿ ಬೆಳಕು ನೆರಳಿನಾಟದಲ್ಲಿ ದೀಪಾವಳಿ. ಬೆಳಕು ನೆರಳಿನಾಟದಲ್ಲಿ ದೀಪಾವಳಿ. ತೆರೆಯ ಹಿಂದೆ ಹಿಂದೆ ಸರಿದು ಬೆಳಕಿನೊಂದು ಕುಡಿಯ ಬೆಳೆದು ಗಗನಕಿದುವೆ ಬಣ್ಣ ನೆರೆದು ದೀಪಾವಳಿ. ಗಗನಕಿದುವೆ ಬಣ್ಣವೆರೆದು ದೀಪಾವಳಿ. ಆಹಾ ದೀಪಾವಳಿ, ಓಹೋ ದೀಪಾವಳಿ. ಅವಳ ಪ್ರೀತಿ ಇವನಿಗಾಗಿ, ಇವನ ಪ್ರೀತಿ ಅವಳಿಗಾಗಿ ಕಣ್ಣ ಮುಚ್ಚಿ ತೆರೆಯುವಾಗ ದೀಪಾವಳಿ. ಕಣ್ಣ ಮುಚ್ಚಿ ತೆರೆಯುವಾಗ ದೀಪಾವಳಿ. ಮೋಹವಿಲ್ಲಿ ಮೌನವಿಲ್ಲಿ ತುಟಿಯ ಮಾತು ಕೇಳದಲ್ಲಿ ಅವಳ ಬಳೆಯ ಸದ್ದಿನಲ್ಲಿ ದೀಪಾವಳಿ. ಅವಳ ಬಳೆಯ ಸದ್ದಿನಲ್ಲಿ ದೀಪಾವಳಿ. ಆಹಾ ದೀಪಾವಳಿ, ಓಹೋ ದೀಪಾವಳಿ. ಹೊನ್ನಿಗಿರದ ಹೊಳಪಿನಲ್ಲಿ ಕಣ್ಣನಲ್ಲೇ ಕಂಡೆನೆಂದು ಕಣ್ಣಿನೊಳಗೆ ಕಣ್ಣನಿಟ್ಟು ದೀಪಾವಳಿ.
ಕಣ್ಣಿನೊಳಗೆ ಕಣ್ಣನಿಟ್ಟು ದೀಪಾವಳಿ// ಕೂಟವಿರಲು ನೋಟವಿರಲು ನೇಹವಿನಿತು ಭಕ್ತದಿರಲು! ಹರಿಯ ಪದವ ಸೇರಲೆಂದೆ ದೀಪಾವಳಿ// ಹರಿಯ ಪದವ ಸೇರಲೆಂದೆ ದೀಪಾವಳಿ// ಆಹಾ ದೀಪಾವಳಿ! ಓಹೋ ದೀಪಾವಳಿ! ಆಹಾ ದೀಪಾವಳಿ! ಓಹೋ ದೀಪಾವಳಿ! ಆಹಾ ದೀಪಾವಳಿ! ಓಹೋ ದೀಪಾವಳಿ!